ನವಲಗುಂದ ಹನ್ನೆರಡನೇ ಶತಮಾನದಲ್ಲಿ ಅವರವರ ಕಾಯಕದ ಅನುಸಾರ ಜಾತಿಗಳು ಹುಟ್ಟಿಕೊಂಡವು. ಅನೇಕ ಸಾಧು ಸಂತರು ಶಿವಯೋಗಿಗಳು ಜನಿಸಿ ತಮ್ಮ ದೈವಿಶಕ್ತಿ ನೇರ ಕೈಲಾಸ ಮುಟ್ಟುವ ತರ ಇತ್ತು. ಅದರಲ್ಲಿ ಶ್ರೀ ಗುರು ಶಿವಯೋಗಿ ಸಿದ್ಧರಾಮೇಶ್ವರರು ಒಬ್ಬರು. ನಮ್ಮ ಸಮಾಜದವರಿಗೆ ಅಕ್ಷರದ ವಾರಸ್ದಾರಿಕೆ ಮುಖ್ಯ ಎಂದು ಭೋವಿ ಒಡ್ಡರ ಗುರುಪೀಠದ ಇಮ್ಮಡಿ ಸಿದ್ದಾಮೇಶ್ವರ ಮಹಾಸ್ವಾಮೀಜಿ ಹೇಳಿದರು. ಪಟ್ಟಣದ ಗಾಂಧಿ ಮಾರುಕಟ್ಟೆಯಲ್ಲಿ ಶ್ರೀ ಶಿವಯೋಗಿ ಸಿದ್ಧರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಜಗತ್ತಿಗೆ ನಾಗರಿಕತೆ ತಿಳಿಸಿದ್ದೇ ಭೋವಿ ಒಡ್ಡರ ಸಮಾಜದವರು, ಸಿದ್ಧರಾಮೇಶ್ವರರ ಕೊಡುಗೆ ಅಪಾರ ಎಂದರು. ಶಾಸಕ ಎನ್ ಎಚ್ ಕೋನರಡ್ಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭೋವಿ ಸಮಾಜದ ಪರವಾಗಿ ನಾನು ಸದಾಕಾಲ ಇರುವಂತಹ ವ್ಯಕ್ತಿ. ಈಗಾಗಲೇ ವಡ್ಡರ ಓಣಿಯಲ್ಲಿ ನಾನು ಕಳೆದ ಬಾರಿ ಶಾಸಕನಿದ್ದಾಗ ಸಮುದಾಯ ಭವನ ನಿರ್ಮಾಣ ಮಾಡಿದ್ದೇನೆ. ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ನಿಮಗೆ ಒದಗಿಸುವ ಕೆಲಸ ಮಾಡುತ್ತೇನೆ ಎಂದರು. ಈ ವೇಳೆ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ, ಮಂಜುನಾಥ ಭೋವಿ, ತುಳಸಪ್ಪ ಪೂಜಾರ, ಶಿವಾನಂದ ತಡಸಿ, ಬಸವರಾಜ ಕಟ್ಟಿಮನಿ, ಮಾರುತಿ ಬೆಳವಟಗಿ ವೇದಿಕೆಯಲ್ಲಿ ಇದ್ದರು.
ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಾ ಎರಡ್ ಸಾವಿರದ ಹದಿಮೂರು ಹದಿನೆಂಟರಾಗ ಶಾಸಕನಾಗಿದ್ದೆ. ಉಸ್ಮಾನ್ ಇಲ್ಲ ಜಾಗ ಐತ್ರಿ ಸರ, ಈ ಸಮಾಜಕ್ಕೊಂದು ಏನಾರ ಮಾಡಿಕೊಡ್ರಿ ಅಂದ್ರೆ ಮುಂಜಾನೆ ಹೇಳ್ಯಾರ, ಮರುದಿವ್ಸನ ಮೂವತ್ತಾರು ಲಕ್ಷ ಬಿಡುಗಡೆ ಮಾಡಿ ಇವತ್ತು ಆ ಸಮುದಾಯವನ್ನು ಕಟ್ಕೊಟ್ರಿ. ಆ ಸಮುದಾಯವನ್ನು ಸ್ವಚ್ಛ ಇಟ್ಕೊಂಡು ಮೇಂಟೈನ್ ಮಾಡಂತ ಮನವಿ ಮಾಡ್ತೇನೆ ಮೊದ್ಲೇ. ಇದು ಕೂಡ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಒಬ್ಬ ಒಡ್ಡರ್ ಅಂತಿದ್ದ, ಮಾಜಿ ಸೈನಿಕ, ನಿಮ್ಮ ನೆನಪೈತಿ ಅಲ್ಲ ಬಾ ಮಂದಿಗೆ. ಒಬ್ಬ ಮನುಷ್ಯ ನಿಮ್ ಸಮಾಜ ಮನಸ್ಸು ಮಾಡಿದ್ರೆ ಇವತ್ತು ನವಲುಂದಾಗ ಏನಾರ ಒಂದ್ ನಾಲ್ಕೈದು ಮಂದಿ ಕುಡಿದ್ರು ಅವ್ರು, ಕರಡಿಯವ್ರವ್ರು ನಾಲ್ಕೈದು ಮಂದಿ ಇದ್ರು. ಅವ್ರು ಮನಸ್ಸು ಮಾಡಿದ್ರೆ ಅಂತ ತಿಳ್ಕೊಂಡಾಗ ಎರಡು ಎಕರೆ ಇವತ್ತೇನಲ್ಲಿ ಮಾಜಿ ಸೈನಿಕರ ಕಾಲನಿ ಆಗಿತ್ತಲ್ಲ, ಆ ಎರಡು ಎಕರೆ ಮಂಜೂರು ಮಾಡಿಸ್ಕೊಟ್ಟೇವತ್ತು. ಒಬ್ಬ ನಿಮ್ಮ ಸಮಾಜ ಓಡಾಡಿನ ಅಧ್ಯಕ್ಷರಿಂದ ಅಂತ ತಿಳ್ಕೊಂಡು ಹೇಳಿ ಎರಡು ಎಕರೆ ಜಮೀನಾಗ ಇವತ್ತು ಎಲ್ಲಾರ ಮನೆ ಕಟ್ಕೊಂಡ್ರಲ್ಲಿ ಹೆಂಗಾಗ ಮನೆ ನೋಡ್ರಿ ಇಲ್ಲಿಗೆ. ಯಾಕೆ ಈ ಮಾತನ್ನ ನೆನಪು ಮಾಡಿ ಕೊಟ್ಟನೆ ಅಂದ್ರೆ ನಿಮ್ಗೆ, ನಮ್ಮ ಆರತಿ ಭಟ್ರಿಗೆ ಈಗ ಹೇಳ್ತಿದ್ದೇನೆ, ಒಳ್ಳೆ ಒಳ್ಳೆ ಸಂಘಟನೆ ಮಾಡ್ರು ಸಂಘಟನೆ ಮಾಡ್ರು, ಇಲ್ಲಿಗೆ ಹಿಂಗ ಆಗುತ್ತೆ ಅಂತ ತಿಳ್ಕೊಂಡು ಹೇಳಿ ಪದೇ ಪದೇ ಹೇಳ್ತಿರ್ತೇನೆ. ಅವಾಗ ಅವನು ಹೂ ಅಂತಿರ್ತಾನೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ ಗಾಣಿಗಟ್ಟೆ ದಾರ್ಯಾಗ ಹೋಗ್ಬೇಕಾದ್ರೆ ಜಗನೇ ಇರ್ಲಿಲ್ಲ.
ನಮ್ಮ ಭವ್ಯತೆಯನ್ನ ಕೂಡಿದಂತ ದೇಶ, ದಿವ್ಯತೆಯಲ್ಲಿರುವಂತಹ ದೇಶ ಅಂತೇಳಿ ನಾವು ಭಾವಿಸಿದ್ದೇವೆ. ವಿಶೇಷವಾಗಿ ಸಾವಿರಗಳನ್ನ ಒಳಗೊಂಡಂತಹ ಜಾತ್ಯತೀತ ರಾಷ್ಟ್ರ ಭಾರತ ದೇಶ. ಒಂದು ಕಾಲದಲ್ಲಿ ಶ್ರೇಣೀಕೃತ ಸಮಾಜ ಅಂತ ಕರೆಯುವಂತ ಸಂದರ್ಭ ಕಾಯಕ ವರ್ಗಗಳನ್ನ ಜಾತಿ ವರ್ಗಗಳನ್ನಾಗಿ ಮನೋಭಾವವನ್ನ ಸೃಜಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಯಾವ ಕಾಯಕ ಮೇಲಲ್ಲ, ಹಾಗಂತೇಳಿ ಯಾವ ಕಾಯಕನೂ ಕೂಡ ಕೀಳಲ್ಲ. ಸತ್ಯ, ಶುದ್ಧ, ಪರಿಶುದ್ಧ ಆತ್ಮದಿಂದ ಮಾಡುವಂತಹ ಕಾಯದಿಂದ ಮಾಡುವ ಕಾಯಕ ಎಲ್ಲವೂ ಕೂಡ ಕೈಲಾಸದಲ್ಲಿರುವಂತಹ ಪರಮಾತ್ಮನಿಗೆ ಸಮರ್ಪಣೆ ಅನ್ನಂತಹ ಭಾವ ಶರಣರದು. ಅದಕ್ಕೆ ಸಿದ್ದರಾಮೇಶ್ವರರಿಗೆ ಕಾಯಕ ಯೋಗಿ ಅಂತ ಕರೀತಾ ಇದ್ರು ಅಂತೇಳಿ. ಕೆರೆಗಳನ್ನ ಕಟ್ಟಿಸುವಂತ ಕೆಲಸ, ಅರವಂಟಿಕೆಗಳನ್ನ ಕಟ್ಟಿಸುವಂತ ಕೆಲಸ, ದೇವಾಲಯಗಳನ್ನ ನಿರ್ಮಾಣ ಮಾಡುವಂತಹ ಕೆಲಸ, ಈ ರೀತಿಯಾಗಿ ಹತ್ತು ಹಲವಾರು ಲೋಕಕ್ಕೆ ಉಪಯೋಗ ಆಗುವ ಹಾಗೂ ಸಕಲ ಜೀವಾತ್ಮರಿಗೂ ಲೇಸ ಬಯಸುವಂತಹ ಕಾಯಕವನ್ನ ಆಯ್ಕೊಂಡವರು ಯಾರಪ್ಪ ಅಂತಂದ್ರೆ ಶಿವಯೋಗಿ, ಕರ್ಮಯೋಗಿ, ಕಾಯಕ ಯೋಗಿ ಸಿದ್ದರಾಮೇಶ್ವರರು ಅಂತೇಳಿ.